ಹೋರಾಟಗಾರರಿದಾರಲ್ಲ, ಕನ್ನಡದ ಭಾಷೆ ಬಗ್ಗೆ, ಕನ್ನಡದ ನೆಲದ ಬಗ್ಗೆ, ಜಲದ ಬಗ್ಗೆ ಯಾರು ಪ್ರೀತಿ, ವಿಶ್ವಾಸ ಮತ್ತು ನಮ್ಮ ನಾಡಿನ ಬಗ್ಗೆ ಒಂದು ಜವಾಬ್ದಾರಿ ಹೊತ್ಕೊಂಡಿದಾರಲ್ಲ, ರಾಜಕೀಯದವ್ರು ಅಲ್ಲ, ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ, ರಾಜಕೀಯ ಇಚ್ಛಾಶಕ್ತಿ ಇಲ್ವೇ ಇಲ್ಲ, ಸೊನ್ನೆ. ಯಾವುದೋ ಒಂದು ಕಾಲದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಭಗತ್ ಸಿಂಗ್ ಇರ್ಬೋದು, ಚಂದ್ರಶೇಖರ್ ಇರ್ಬೋದು, ಅನೇಕರು ಪ್ರಾಣ ತ್ಯಾಗ ಮಾಡಿದಂತವ್ರು ಏನಾದ್ರೂ ಅಯ್ಯೋ ನಮ್ಗ್ಯಾಕೆ, ಅಯ್ಯೋ ನಮ್ಗ್ಯಾಕೆ, ಅಯ್ಯೋ ನಮ್ಮನೆ, ನಮ್ಮ ಹೆಂಡತಿರು, ನಮ್ಮ ಮಕ್ಕಳು ಅಂತ ಏನಾದ್ರೂ ಅವ್ರು ಭಾವಿಸಿ ಅವ್ರು ಕೂತ್ಕೊಂಡ್ಬಿಟ್ಟಿದ್ರೆ ಗಾಂಧೀಜಿ ಅಂತ ಒಂದು ಸಾವಿರ ಜನ ಬಂದ್ರು ಕೂಡ ಸ್ವಾತಂತ್ರ್ಯ ಸಿಗ್ತಾ ಇರ್ಲಿಲ್ಲ. ಸುಭಾಷ್ ಚಂದ್ರ ಬೋಸ್ ಅಂತವರು ಬಂದಿದ್ರಿಂದ ಒಂದು ರೀತಿಯಾದಂತಹ ವಾತಾವರಣ ಸೃಷ್ಟಿಯಾಗಿತ್ತವತ್ತು. ಇಡೀ ಮನೆಗೆ ಹೋಗೋಣ ನಡ್ರಪ್ಪ ಅಂತ ಹೇಳುವಂತಹ ಒಂದು ಮನಸ್ಥಿತಿ ಇರ್ಕೂಡುದು. ಮೊನ್ನೆ ಬಂದಂತ ಈ ಕಾವೇರಿ ಕ್ರಿಯಾ ಸಮಿತಿಗೆ ಬೆಂಬಲ ಸೂಚಿಸಿದಂತವ್ರು ಹೇಳಿದ್ರು, ಒಂದು ಒಳ್ಳೆ ಮಾತು ಹೇಳಿದ್ರು, ನೀವು ಚಳುವಳಿ ಮಾಡ್ತಾ ಇದ್ದೀರಿ, ಇವತ್ತು ಚಳುವಳಿಗಾರರು ಹೋರಾಟಗಾರರ ಸಂಖ್ಯೆ ಕಡಿಮೆ ಆಗಿದೆ, ದಯವಿಟ್ಟು ಬೆಳೆಸಿ ಅಂತ ಮನವಿ ಮಾಡಿದ್ರು ಹಿರಿಯರು ಎಲ್ಲರೂ. ಅವ್ರ ಎಲ್ಲರ ಜೊತೆನೂ ಕೂಡ ನಾನು ತುಂಬಾ ಚಿಕ್ಕ ಹುಡುಗ ಇರ್ಬೇಕಾದ್ರೆ, ವಿದ್ಯಾರ್ಥಿ ಆಗಿರ್ಬೇಕಾದ್ರೆ ನಾನು ಅವ್ರ ಜೊತೆ ಹೋರಾಟದಲ್ಲಿ ಭಾಗಿಯಾಗಿದ್ದೀನಿ. ಏ ರಾಮಣ್ಣಲ್ಲಿ ಕೂತ್ಕೊಂಡೇ ಇದ್ರು. ಏ ಏನಕ್ಕೆ ಅರೆಸ್ಟ್ ಮಾಡ್ತಾ ಇದ್ಯಾ ನನ್ನ ಅಂತ ಕೇಳಿದ್ರು. ನೀ ಕಾರಣ ಕೊಡು ಮೊದಲು, ಆಮೇಲೆ ಅರೆಸ್ಟ್ ಮಾಡಿ ನನ್ನ ಅಂದ್ರು. ಉತ್ತರ ಕೊಡೋಕ್ಕಾಗ್ಲಿಲ್ಲ ಪೊಲೀಸ್ನವ್ರಿಗೆ. ಮತ್ತೆ ಯಾಕೆ ಅರೆಸ್ಟ್ ಮಾಡ್ತಾ ಇದೀಯಾ? ಸರ್ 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 ಅದು ಏನ್ ಸರ್ ಸರ್ ಅದು ಉತ್ತರ ಕೊಡು, ಅರೆಸ್ಟ್ ಮಾಡು ನಡಿ ಅಂತೇಳಿ. ಒಂದ್ ವೇಳೆ ಅರೆಸ್ಟ್ ಮಾಡಿದ್ರೆ, ಏ ಬಾಯ್ಲಿ ನನ್ನೆಲ್ಲ ಅರೆಸ್ಟ್ ಮಾಡಿದ್ಯಾ, ಅಲ್ಲಿ ಕರ್ಕೊಂಡೋಗ್ಬಿಡು, ಇಲ್ಲ ನನ್ನ ಮನೆ ಕರ್ಕೊಂಡೋಗ್ಬಿಡು, ನಂದು ಕಾರ್ ಐತೆ, ಅರ್ಥ ಆಯ್ತಾ, ನಾನು ನನ್ನ ಕಾರಲ್ಲಿ ಹೋಗಲ್ಲ, ಏನ್ ತಿಳ್ಕೊಂಡಿದ್ಯಾ? ಈ ಸರ್ಕಾರ ನೀರ್ ಬಿಡ್ತಾ ಇದೆ, ಅದ್ರ ಬಗ್ಗೆ ಮಾತಾಡ್ತಾನೆ ಇಲ್ಲ, ಉಸಿರು ಬಿಡ್ತಾ ಇಲ್ಲ, ನೀರ್ ಹೋದ್ರೋಗ್ಲಿ ಅಂತಿದ್ದಾರೆ. ಆದ್ರೆ ಅವರು ಮುಂದಿನ ದಿವಸಗಳಲ್ಲಿ ಅವ್ರು ಪಶ್ಚಾತ್ತಾಪ ಪಡೋದು ಒಂದೇ ಅಲ್ಲ, ಅವ್ರಿಗೆ ಸರಿಯಾದ ಪಾಠನೂ ಕೂಡ ಜನ ಕಲಿಸ್ತಾರೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ನಾರಾಯಣ ಅವರು ಅವತ್ತು ಹೋರಾಟ ಮಾಡಿದ್ರು. ಈಗ ಪೊಲೀಸ್ ಕಮಿಷನರ್ ಇರ್ಬೋದು, ಎಸ್ ಪಿ ಅವರು ಇರ್ಬೋದು, ಯಾರೇ ಇರ್ಬೋದು, ನಾನು ಎ ರಾಮಣ್ಣವರು.